ಕಲಬುರಗಿಯ ಹೆಸರಾಂತ ಶ್ರೀ ಸಿದ್ದರಾಮೇಶ್ವರ ಕಣ್ಣಿನ ಆಸ್ಪತ್ರೆಯಲ್ಲಿ ಅಧಿಕ ದೃಷ್ಟಿದೋಷ ಇರುವ ವ್ಯಕ್ತಿಗಳಿಗೆ ಇಂಪ್ಲಾಂಟೇಬಲ್ ಫೆಕಿಕ್ ಕಾಂಟ್ಯಾಕ್ಟ್ ಲೆನ್ಸ್ನ ಅಳವಡಿಕೆ ಶಸ್ತ್ರಚಿಕಿತ್ಸೆ ಆರಂಭಿಸಲಾಗಿದೆ ಎಂದು ಆಸ್ಪತ್ರೆಯ ಮುಖ್ಯಸ್ಥ ಹಾಗೂ ನೇತ್ರ ಶಸ್ತ್ರಚಿಕಿತ್ಸಾ ತಜ್ಞರಾದ ಡಾಕ್ಟರ್ ಸಿದ್ದಲಿಂಗಾರೆಡ್ಡಿ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಅತ್ಯಾಧುನಿಕ ನೇತ್ರ ಚಿಕಿತ್ಸೆಯಲ್ಲಿ ವಿಶ್ವಾಸಾರ್ಹ ಹೆಸರಾಗಿರುವ ಶ್ರೀ ಸಿದ್ದರಾಮೇಶ್ವರ ಕಣ್ಣಿನ ಆಸ್ಪತ್ರೆಯಲ್ಲಿ ಕಳೆದ ಒಂದು ತಿಂಗಳಿನಲ್ಲಿ ಮೂವರಿಗೆ ಐಪಿಸಿಎಲ್ ಅಳವಡಿಕೆ ಶಸ್ತ್ರಚಿಕಿತ್ಸೆ ಕೈಗೊಳ್ಳುವುದರ ಮೂಲಕ ಕನ್ನಡಕದಿಂದ ಮುಕ್ತಿ ನೀಡಲಾಗಿದೆ ಎಂದರು. ಇಂಪ್ಲಾಂಟೇಬಲ್ ಫೆಕಿಕ್ ಕಾಂಟ್ಯಾಕ್ಟ್ ಲೆನ್ಸ್ಗಳು ಕಣ್ಣಿನ ಒಳಭಾಗದಲ್ಲಿ ಶಸ್ತ್ರಚಿಕಿತ್ಸೆ ಮೂಲಕ ಅಳವಡಿಸುವ ವಿಶೇಷ ಲೆನ್ಸ್ ಆಗಿದ್ದು, ಐರಿಸ್ ಮತ್ತು ಸ್ವಾಭಾವಿಕ ಕ್ರಿಸ್ಟಲೈನ್ ನಡುವೆ ಅಳವಡಿಸಲಾಗುತ್ತದೆ. ಕ್ಯಾಸಿಕ್ ಅಥವಾ ಪಿಆರ್ಕೆ ಮಾದರಿಯಲ್ಲಿ ಕಾರ್ನಿಕ್ ರೂಪದ ಬದಲಾವಣೆ ಮಾಡುವುದರ ಬದಲು ಐಪಿಸಿಎಲ್ ವಿಧಾನದಲ್ಲಿ ಕಾರ್ನಿಯಾಗೆ ಸ್ಪರ್ಶಿಸದೆ ಈ ಲೆನ್ಸ್ ಅಳವಡಿಸಲಾಗುವುದು ಎಂದು ಡಾಕ್ಟರ್ ಸಿದ್ದಲಿಂಗಾರೆಡ್ಡಿ ಮಾಹಿತಿ ನೀಡಿದರು.
IPCL. IPCL stands for implantable phakic contact lenses. ಕಣ್ಣಲ್ಲೇ ಇಂಪ್ಲಾಂಟೇಬಲ್ ಅಂದರೆ ಕಣ್ಣು ಒಳಗಡೆ ಹಾಕುವಂಥದ್ದು ಒಂದು ಕಾಂಟ್ಯಾಕ್ಟ್ ಲೆನ್ಸ್. ಸೊ ಇದು ಏನು, ಯಾರು ಇದ್ರ ಬೆನಿಫಿಷರಿ, ಯಾವ ಥರ ಪೇಷಂಟ್ಸು ಇದ್ರದ್ದು ಬೆನಿಫಿಷರಿ ಉಪಯೋಗಿಸ್ಕೋತಾರೆ ಅಂತಂದರೆ, ನೀವು ನೋಡಿರ್ಬೋದು, ನಿಮ್ಮಲ್ಲೂ ಸುಮಾರು ಜನ ಇರ್ಬೋದು ಯಾರ್ದು ಕನ್ನಡಕ ನಂಬರು -6, -7, -10, -16 ಈ ಥರ ದಪ್ಪ ದಪ್ಪ ಕನ್ನಡಕ ಉಡೋರನ್ನ ನೋಡಿರ್ಬೋದು ನೀವು. ಇಲ್ಲಾಂದ್ರೆ ಇರ್ಬೋದು ಯಾರೆಲ್ಲಾದರೂ ಇಲ್ಲೇ ಸ್ವಲ್ಪ ನೋಡಿದ್ರೆ ಯಾರಾದರೂ ಸಿಗ್ಬೋದು. ಹಾಂ, so it is 10% of the population. 10% of the population is handicappedly myope ಅಂತೀವಿ ನಾವು. ಹ್ಯಾಂಡಿಕ್ಯಾಪ್ಲಿ ಮಯೋಪ್ ಏನಂತಂದರೆ, ಇವ್ರು ಕನ್ನಡಕ ಉಡೋದಕ್ಕೆ ನಾವು ಕನ್ನಡಕ ಉಡೋದಕ್ಕೆ ಒಂದು ವ್ಯತ್ಯಾಸ ಇರುತ್ತೆ. ಸೊ ಇವಾಗ ನೀವು ಕೇಳ್ಬೋದು, ಸರ್ ನೀವು ಕನ್ನಡಕ ಉಟ್ಕೊಂಡಿದ್ದೀರಲ್ಲ, ಬೇರೆಯವ್ರನ್ನ ಎದಕ್ಕೆ ತೆಗಿ ಅಂತಿದ್ದೀರಾ ಅಂತೇಳಿ. ಬಟ್ ಇವ್ರು ಕನ್ನಡಕ ಉಡೋದಕ್ಕೆ ನಾವು ಕನ್ನಡಕ ಉಡೋದಕ್ಕೆ ಒಂದು ವ್ಯತ್ಯಾಸ ಇರುತ್ತೆ. ಇವ್ರು ಕನ್ನಡಕ ಬಿಚ್ಚಿದ್ರೆ ಇವ್ರ ಜೀವನ ನಡೆಯಲ್ಲ. ಕನ್ನಡಕ ಉಡೋಕ್ಕೆ, ಕನ್ನಡಕ ಹುಡ್ಕ್ಯಾಡಕ್ಕೆ ಒಂದು ಕನ್ನಡಕ ಬೇಕು ಇವರಿಗೆ. So it is actually spectacles are handicapping for them. ಒಂದು ಕ್ರಚಸ್ ಇದ್ದಂಗೆ, ಒಂದು ಕಾಲಿರ್ದವ್ರೊಂದು ಬಡಿಗೆ ಇದ್ದಂಗೆ. ಸೊ ಈ ಥರ ನಂಬರ್ ಇದ್ದವರಿಗೆ this implantable phakic contact lenses are helpful. So ಇಲ್ಲೊಂದು ಸರಳ ಉದಾಹರಣೆಗಂದರೆ, ಈ ಥರ -10, -12 ಕನ್ನಡಕ ಇದ್ದವರು ಕನ್ನಡಕ ಇಲ್ಲದೆ ಈ ಥರ ನೋಡ್ತಾರೆ ಅವ್ರ ಜೀವನ. ಕನ್ನಡಕ ಹಾಕ್ಮೇಲೆ ಅವರಿಗೆ ಏನಾದರೂ ಚೂರು ಸ್ಪಷ್ಟತೆ ಬರುತ್ತೆ. ಬಟ್ ಅದಲ್ಲದೇನು ಅವರು ಆ ಥರ ಕನ್ನಡಕ ಹಾಕಿದ್ರೂ ಕನ್ನಡಕದಿಂದ 108 ತೊಂದರೆ ಇರುತ್ತೆ. ಒಂದು ಮಿನಿಫಿಕೇಶನ್ ಆಫ್ ಇಮೇಜ್ ಅಂತೀವಿ. ಅಷ್ಟು ದಪ್ಪನ ಕನ್ನಡಕ ಉಟ್ಮೇಲೆ ಏನು ನೋಡ್ತಾರೆ ಅದೆಲ್ಲ ಚಿಕ್ಕದಾಗಿ ಕಾಣುತ್ತೆ ಅವ್ರಿಗೆ.
ಸೊ ಸಾಮಾನ್ಯವಾಗಿ ನಾವು ಹೇಗೆ ನೋಡ್ತೀವಿ ಅದಕ್ಕಿಂತಲೂ ಚಿಕ್ಕದಾಗಿ ಕಾಣುತ್ತೆ. ಸೊ ಅದ್ರ ಪ್ರಾಬ್ಲಮ್ ಇರುತ್ತೆ. ಡಿಪ್ಲೋಪಿಯಾ ಇರುತ್ತೆ, ಎರಡು ಡಬಲ್ ಡಬಲ್ ಕಾಣುತ್ತೆ. ಸೊ ಅದರಲ್ಲಿ ಒಂದೇ ಕಣ್ಣಿಗೆ ನಂಬರ್ ಇದ್ದರೆ ಇನ್ನೊಂದು ಕಣ್ಣಿಗೆ ನಂಬರ್ ಇಲ್ಲದೆ ಇದ್ದರೆ ಆ ಚಶ್ಮಾ ಉಡೋಕ್ಕಾಗಲ್ಲ ಅವ್ರಿಗೆ, ಆ ಕನ್ನಡಕ ಉಡೋಕ್ಕಾಗಲ್ಲ. ಸೊ ಆ ಥರ people are the main benefactor of this IPCL procedure, implantable phakic contact lens procedure. So ಏನಿದು ಬೇಸಿಕಲಿ ಅಂತಂದರೆ, this is a ನಿಮ್ಮ ಕನ್ನಡಕ ನಂಬರ್ ಕ್ಯಾಲ್ಕುಲೇಟ್ ಮಾಡಿ ನಿಮ್ಮ ಕಣ್ಣಿಂದು ಪ್ರಿಸೈಸ್ ಮೆಜರ್ಮೆಂಟ್ಸ್ ಒಂದು ಮೂರು ನಾಲ್ಕು ಎಕ್ವಿಪ್ಮೆಂಟಿಂದ ಕಂಪ್ಲೀಟ್ ಪ್ರಿಸೈಸ್ ಮೆಜರ್ಮೆಂಟ್ ಮಾಡಿ we place a order for a lens. ಇದು ಎಲ್ಲ ಬಯೋಮೀಟರ್ ಅಂತೀವಿ. ಕಣ್ಣಿಂದು ಎಷ್ಟು ಉದ್ದ ಇದೆ ನಿಮ್ಮ ಕಣ್ಣು, ಕಣ್ಣು ನಿಮ್ದು ಎಷ್ಟು ಅಗಲ ಇದೆ, ವೈಟ್ ಟು ವೈಟ್ ಡಯಾಮೀಟರ್ ಅಂತೀವಿ. ಇದೆಲ್ಲ ತೊಗೊಂಡು ಈ ಥರ we get a sheet of values. ಇದರಿಂದ we place order for lens. ಒಂದು ಮೂರು ನಾಲ್ಕು ಕಂಪ್ನಿ ಇದ್ದಾವೆ ವರ್ಲ್ಡಲ್ಲೇ, ಮೂರು ನಾಲ್ಕು ಕಂಪ್ನಿ ಇದ್ದಾವೆ. ಅದರಲ್ಲಿ ಇಂಡಿಯಾದಲ್ಲಿ ಒಂದು ಚೆನ್ನಾಗಿ ಒಂದು ರಿಲಯಬಲ್ ಕಂಪ್ನಿ ಇದೆ, which is making the prices which are very affordable for Indian population and quality is world class. So ಆ ಕಂಪ್ನಿಗೆ we place an order for a lens. ಅದು ಲೆನ್ಸ್ ಆರ್ಡರ್ ಮಾಡಿದ್ದು ಒಂದು 7 days to 10 days, 7 days to 10 days. ಅದು ಸ್ಪೆಸಿಫಿಕ್ ಇರುತ್ತೆ ಲೆನ್ಸ್. ಈ ಪೇಷಂಟ್ ಕಣ್ಣಿಗೆ ಅಳತಿ ಮಾಡಿದೀವಿ ಅಂದರೆ ಇದೇ ಪೇಷಂಟ್ ಮಾತ್ರ ಹಾಕ್ಬೋದು. ಅವ್ರದ್ದೆಲ್ಲ ಮೆಜರ್ಮೆಂಟ್ ತೊಗೊಂಡು ಲೆನ್ಸ್ ಆರ್ಡರ್ ಮಾಡಿರ್ತೀವಿ. ಸೊ ಲೆನ್ಸ್ ಆರ್ಡರ್ ಮಾಡಿದ್ದು ಒಂದು 7 ಟು 10 ಡೇಸ್ಗೆ ಅದು ಲೆನ್ಸ್ ನಮ್ಗೆ ಡೆಲಿವರ್ ಆಗುತ್ತೆ.
Kalburgi ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರ್ಯಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ ಅಪ್ ಟು 50% ಡಿಸ್ಕೌಂಟ್. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.